ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Ashok. Welcome to Ashok Agri Studio YouTube channel. ರೈತ ಮಿತ್ರರೇ, ರೈತ ಬಾಂಧವರೇ, ಈ ಒಂದು ವಿಡಿಯೋದಲ್ಲಿ ನಮ್ಮ ಒಂದು ಹಸು ಸಾಕಾಣಿಕೆಯಲ್ಲಿ ಅಂದರೆ ಹೈನುಗಾರಿಕೆಗೆ ಸಂಬಂಧಪಟ್ಟಂತೆ ನಾವು ಯಾವುದೇ ಒಂದು ಕರುಗಳನ್ನಾಗಲಿ ಹಸುಗಳನ್ನಾಗಲಿ ಪರ್ಚೇಸ್ ಮಾಡುವಾಗ ಅದರ ವಯಸ್ಸನ್ನು ನಾವು ಯಾವ ರೀತಿ ಫೈಂಡ್ ಔಟ್ ಮಾಡಬೇಕು, ಆ ಒಂದು ಕರುವಿನ ಯಾವ ಹಂತದಲ್ಲಿದೆ, ಸೊ ಅದು ಏನು, ಅದರ ಏಜ್ ಏನು ಅನ್ನೋದನ್ನು ಫೈಂಡ್ ಔಟ್ ಮಾಡೋದು ನಾವು ಹಲ್ಲುಗಳನ್ನು ನೋಡಿ ಫೈಂಡ್ ಔಟ್ ಮಾಡ್ತೀವಿ. ಆ ಹಲ್ಲುಗಳಂದರೆ ಎಷ್ಟು ಹಲ್ಲುಗಳಿದ್ರೆ ಎಷ್ಟು ವಯಸ್ಸಾಗಿದೆ, ಯಾವ ಹಲ್ಲುಗಳು ಅಂದರೆ ಹಲ್ಲುಗಳು ಗಟ್ಟಿ ಇದ್ದಾವ, ಮ ಅಂದರೆ ಬಿದ್ದೋಗಿದ್ದಾವ, ಸೊ ಅದನ್ನು ನೋಡಿಬಿಟ್ಟು ನಾವು ಆ ಒಂದು ಬೇ ಬೇಸ್ ಮೇಲೆ ಆ ಒಂದು ಕರು ಅಥವಾ ಹಸುವಿನ ಏಜನ್ನು ಫೈಂಡ್ ಮಾಡ್ತಾ ಇರ್ತೀವಿ. ಸೊ ಅದನ್ನು ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ಸ್ ಆಗಿ ತಿಳಿಸ್ತಾ ಹೋಗ್ತೀನಿ. ಸೊ ಕರುವಿನ ಅಥವಾ ಹಸುವಿನ ಒಂದು ಏಜನ್ನು ನಾವು ಫೈಂಡ್ ಔಟ್ ಮಾಡಿ ಕೊಂಡ್ಕೋಬೋದು. ಸೊ ಯಾವ ಸಂದರ್ಭದಲ್ಲಿ ಕೊಂಡ್ಕೊಂಡಾಗ ಎಷ್ಟು ಹಾಲು ಕೊಡುತ್ತೆ ಅನ್ನೋದನ್ನು, ಮತ್ತು ಯಾವ ಸಂದರ್ಭದಲ್ಲಿ ಎಂಥ ಹಲ್ಲುಗಳನ್ನು ನೋಡಿ ನಾವು ಕೊಂಡ್ಕೋಬೇಕು, ಅದು ಹೇಗಿರುತ್ತೆ ಏನು ಅನ್ನೋದನ್ನು ಫುಲ್ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ ವಿಡಿಯೋದಲ್ಲಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಲೆ ಕಂಟಿನ್ಯೂ ಮಾಡಿ. ಪ್ಲಸ್ ಹಾಗೇನೆ ಒಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಸೊ ವಿಡಿಯೋಸ್ನ ಆಲ್ಮೋಸ್ಟ್ ನೋಡಿ ಹಾಗೆ ಹೋಗ್ತಿದ್ದಾರೆ, ಸೊ ಲೈಕ್ ಮಾಡಿ ಹೋದರೆ ಸ್ವಲ್ಪ ಅನುಕೂಲ ಆಗುತ್ತೆ. ಸೊ ಪ್ರತಿಯೊಬ್ಬರು ಖಂಡಿತ ನೋಡಿದವರೆಲ್ಲನೂ ಒಂದು ಲೈಕ್ ಮಾಡಿ, ಕೆಳಗಡೆ ಒಂದು ಲೈಕ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಸೊ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದಾರೋ ಅವರು ವಿಡಿಯೋನ ತಪ್ಪದಲ್ಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅಂತ ಬರುತ್ತೆ. ಆಲ್ ಅಂತ ಕ್ಲಿಕ್ ಮಾಡಿದಾಗ ನಾನು ಮಾಡೋ ವಿಡಿಯೋನ ನೇರವಾಗಿ ಫಸ್ಟ್ ಟೈಮ್ ನೀವೇ ವಾಚ್ ಮಾಡಬಹುದು. ಸೊ ಓಕೆ, ತಡ ಮಾಡ್ದಲೇ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಫ್ರೆಂಡ್ಸ್, ನಾವು ಹಲ್ಲುಗಳ ಒಂದು ಅಂದರೆ ಕರುವಿನ ಹಂತದಿಂದ ಅದರ ಒಂದು ಮುದಿ ವಯಸ್ಸಿನ ತನಕ ಯಾವ ರೀತಿ ಹಲ್ಲುಗಳ ಒಂದು ಬೆಳವಣಿಗೆ ಆಗುತ್ತೆ ಅನ್ನೋದನ್ನು ನೋಡೋದಾದರೆ, ಫಸ್ಟ್ ನಾವು ಒಂದು ಕರು, ಆ ಕರು ಹಾಕಿದೆ ಅದು ಸೆಮೆನ್ಗೆ ಬರಬೇಕಂದ್ರೆ ಕನಿಷ್ಠ ಹದಿನಾಲ್ಕು ತಿಂಗಳಾಗುತ್ತೆ. ಮೊದಲಿರ್ತಕ್ಕಂಥ ಹಲ್ಲುಗಳನ್ನು ನಾವು ಹಾಲು ಹಲ್ಲುಗಳು, ಹಾಲು ಹಲ್ಲುಗಳಂತಂದರೆ ಅವು ಶಾಶ್ವತ ಹಲ್ಲುಗಳಲ್ಲ, ಅದು ಪರ್ಮನೆಂಟ್ ಟೀತ್ಸ್ ಅಲ್ಲ. ಸೊ ಫಸ್ಟು ನಾನು ವಿಡಿಯೋದಲ್ಲಿ ತೋರಿಸ್ತಾನೆ, ಪಕ್ಕದಲ್ಲಿ ತೋರಿಸ್ತಕ್ಕಂಥ ಒಂದು ಫೋಟೋದಲ್ಲಿ ನೋಡಿ. ಸೊ ಇದು ಫಸ್ಟು ಪೇರ್ ಅಂತ ಅಂದರೆ ಒಂದು ಜೊತೆ ಹಲ್ಲುಗಳಿದ್ದಾವೆ. ಸೊ ಈ ಒಂದು ಒಂದು ಜೊತೆ ಹಲ್ಲುಗಳು ಮೂಡಿದಾಗ ನಮ್ಮ ಒಂದು ಕರುವಿಗೆ ಆಗ ಒಂದರಿಂದ ಒಂದೂವರೆ ವರ್ಷ ತುಂಬಿರುತ್ತೆ, ಒಂದೂವರೆ ವರ್ಷ ಆಗಿರುತ್ತೆ, ಹದಿನಾಲ್ಕು ತಿಂಗಳು. ಈ ಸಂದರ್ಭದಲ್ಲಿ ಕರು ಅಂದರೆ ಆ ಒಂದು ಪಡ್ಡೆ ಸೆಮೆನ್ಗೆ ಬರುವಂಥ ಚಾನ್ಸಸ್ ಇರುತ್ತೆ. ಕರೆಕ್ಟಾಗಿ ಅದಕ್ಕೆ ನಾವು ಸಂಪೂರ್ಣವಾದಂತಹ ಪೋಷಕಾಂಶಗಳನ್ನು ಕೊಟ್ಟು ಬೆಳೆಸಿದಾಗ, ಉತ್ತಮ ಹಾಲನ್ನು ಕೊಟ್ಟು ಬೆಳೆಸಿದಾಗ ಖಂಡಿತವಾಗಿ ಇದು ಸೆಮೆನ್ಗೆ ಬರುತ್ತೆ. ಇದು ಒಂದು ವರ್ಷ ಒಂದೂವರೆ ವರ್ಷ ಆಗಿರುತ್ತೆ. ಒಂದು ಪೇರ್ ಅಂದರೆ ಒಂದು ಜೊತೆ ಹಲ್ಲುಗಳು ಮೂಡಿದಾಗ, ಅಂದರೆ ಇವು ಪರ್ಮನೆಂಟ್ ಟೀತ್ಸ್. ಮೇಲ್ಗಡೆ ಇರ್ತಕ್ಕಂತಹ ಒಂದು ಡೆಂಟಲ್ ಪ್ಯಾನಲ್ ಏನಿದೆ ಅಲ್ಲಿ ಹಲ್ಲುಗಳು ಮೂಡೋದಿಲ್ಲ ಅದು, ಸೊ ಅದು ಖಾಲಿ ಇರುತ್ತೆ. ಕೆಳಗಡೆ ಇರ್ತಕ್ಕಂತಹ ಒಂದು ಹಲ್ಲುಗಳನ್ನು ನೋಡಿ ನಾವು ಕನ್ಸಿಡರ್ ಮಾಡಬೇಕು.
ನೆಕ್ಸ್ಟು ಸೆಕೆಂಡು, ಎರಡು ಜೊತೆ ಹಲ್ಲುಗಳು ಬರ್ತವೆ. ಕೆಳಗಡೆ ನೋಡ್ತಾ ನೀವು ಫೋಟೋದಲ್ಲಿ ನೋಡಿ, ಎರಡು ಜೊತೆ ಹಲ್ಲುಗಳು ಬಂದಾಗ ಈ ಕರುವಿಗೆ ಎರಡರಿಂದ ಎರಡೂವರೆ ವರ್ಷ, ಎರಡು ವರ್ಷ ಕಂಪ್ಲೀಟ್ ಆಗುತ್ತೆ ಈ ಒಂದು ಇದಕ್ಕೆ. ಈ ಸಂದರ್ಭದಲ್ಲೂ ಸಹ ಅವು ಸೆಮೆನ್ಗೆ ಬಂದು ಇದಾಗ್ತವೆ. ಸೊ ಆಗ ಸೆಮೆನ್ ಕುಡಿಸಿ ನೀವು ಅದನ್ನು ಇದು ಮಾಡ್ಕೋಬೋದು. ಫೋಟೋದಲ್ಲಿ ನೋಡ್ತಕ್ಕಂಥದ್ದು ಈ ಎರಡು ರೀತಿಯ ಹಲ್ಲುಗಳು, ಅಂದರೆ ಎರಡು ಪೇರ್, ಎರಡು ಜೊತೆ ಇರ್ತಕ್ಕಂಥದ್ದು. ನಾಲ್ಕು ಹಲ್ಲು ಇರ್ತವೆ ಟೋಟಲು, ಎರಡು ಜೊತೆ ಇರ್ತವೆ. ನೆಕ್ಸ್ಟು ಮೂರು ಜೊತೆ ಹಲ್ಲುಗಳು ಬರ್ತವೆ, ಅಂದರೆ ಆರು ಹಲ್ಲುಗಳಿರ್ತವೆ, ಮೂರು ಜೊತೆ ಹಲ್ಲುಗಳು, ಇವು ಪರ್ಮನೆಂಟ್ ಟೀತ್ಸು. ಆಗ ಆ ಒಂದು ಹಸುವಿಗೆ ಮೂರು ವರ್ಷ ಕಂಪ್ಲೀಟ್ ಆಗಿರುತ್ತೆ, ಟೋಟಲಿ ಮೂರು ವರ್ಷ ಮುಗಿದಿರುತ್ತೆ. ಆ ಒಂದು ಹಲ್ಲುಗಳನ್ನು ನೋಡಿ, ಪಕ್ಕದಲ್ಲಿರ್ತಕ್ಕಂತಹ ಚಿಕ್ಕ ಚಿಕ್ಕ ಹಲ್ಲುಗಳು ಇವು ಪರ್ಮನೆಂಟ್ ಹಲ್ಲುಗಳಲ್ಲ. ನಾವು ಜಸ್ಟ್ ಮುಂದೆ ಇರತಕ್ಕಂತಹ ಆರು ಹಲ್ಲುಗಳನ್ನು ಕನ್ಸಿಡರ್ ಮಾಡಿದ್ರೆ ಮೂರು ಪೇರ್ ಆಗುತ್ತೆ. ಈಗ ಮೂರು ಮೂರುವರೆ ವರ್ಷ ಅದಕ್ಕೆ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟ್ ನಾವು ನಾಲ್ಕು ಪೇರ್ಸ್ ಅಂದರೆ ನಾಲ್ಕು ಜೊತೆ ಹಲ್ಲುಗಳನ್ನು ಕಾಣ್ಬೋದು ಈ ಒಂದು ಚಿತ್ರದಲ್ಲಿ. ಆವಾಗ ಅದಕ್ಕೆ ನಾಲ್ಕು ವರ್ಷ ಕಂಪ್ಲೀಟ್ ಆಗುತ್ತೆ. ಈ ಒಂದು ಹಂತವನ್ನು ಫುಲ್ ಮೌತ್ ಸ್ಟೇಜ್ ಅಂತ ಕರೀತಾರೆ, ಅಂದರೆ ಬಾಯಿ ತುಂಬಿದೆ. ಸೊ ಕೊನೆ ಹಲ್ಲುಗಳಿವೆಲ್ಲನೂ ಬಾಯಿ ತುಂಬಿದೆ ಅಂತ ಹೇಳ್ತಾರೆ. ನಾಲ್ಕು ಜೊತೆ ಹಲ್ಲುಗಳು. ಈ ಒಂದು ಸ್ಟೇಜು ಕನಿ ಆರು ವರ್ಷದ ತನಕ ಹೀಗೆ ಇರುತ್ತೆ, ಭದ್ರವಾಗಿರ್ತವೆ. ಈ ಒಂದು ಪರ್ಮನೆಂಟ್ ಟೀತ್ಸು ಆರು ವರ್ಷದ ತನಕ, ಹಸುವಿಗೆ ಆರು ವರ್ಷ ಏಜ್ ಆಗೋ ತನಕ ಇದು ಪರ್ಮನೆಂಟಾಗಿ ಫಿಕ್ಸ್ ಆಗಿರುತ್ತೆ. ಸೊ ಈ ಒಂದು ಸ್ಟೇಜನ್ನು ನಾವು ಕಂಡುಹಿಡ್ಬೋದು. ಅವು ಭದ್ರವಾಗಿದ್ದಾವೆ, ಆ ಒಂದು ಹಲ್ಲುಗಳ ಸಂಧಿ ಇಲ್ದಲೆ, ಆ ಹಲ್ಲುಗಳ ಮೇಲ್ಭಾಗ ಕರಗ ಅಂದರೆ ಸವಿಯದಲೆ ಇದ್ದಾವೆ ಅಂತ ಅಂದರೆ ಖಂಡಿತ ಇದು ಆರು ವರ್ಷದ ಒಳಗಡೆ ಇದೆ ಅಂತ ಹೇಳ್ಬಿಟ್ಟು ನಾವು ಹೇಳ್ಬೋದು. ಅಂದರೆ ಯಾವಾಗ ನಾಲ್ಕು ಜೊತೆ ಹಲ್ಲುಗಳು ಕಂಡು ಆ ನಾಲ್ಕು ಜೊತೆ ಹಲ್ಲುಗಳು ಬಿಗಿಯಾಗಿ ಸಂಧಿ ಇಲ್ಲದೆ ಸವಿದಲೆ ಇದ್ದರೆ ಆರು ವರ್ಷದ ಒಳಗಿದೆ ಅಂತ ಹೇಳ್ಬಿಟ್ಟು ನಾವು ಕಂಡುಹಿಡಬೋದು. ಓಕೆ, ಆಫ್ಟರ್ ಸಿಕ್ಸ್ ಇಯರ್, ಆ ಆರು ವರ್ಷ ಆದಮೇಲೆ ಹಲ್ಲುಗಳು ಯಾವ ರೀತಿ ಆಗ್ತವೆ ಅನ್ನೋದನ್ನು ನಾವು ನೆಕ್ಸ್ಟ್ ಒಂದು ಫೋಟೋದಲ್ಲಿ ನೋಡಿಸ್ ನೋಡಿ. ಸೊ ಈ ರೀತಿಯಾಗಿ ಹಲ್ಲುಗಳ ಒಂದು ರೂಟು ಅಂದರೆ ಆ ಬೇರುಗಳು ಸಹ ಎಕ್ಸ್ಪೋಸ್ ಆಗುತ್ತೆ, ಅಂದರೆ ನಮ್ಮ ಕಣ್ಣಿಗೆ ನೇರವಾಗಿ ಕಾಣುತ್ತೆ. ಅಂದರೆ ಆ ಒಂದು ಒಸಡುಗಳು ಸೌದ ಕಡಿಮೆ ಆಗಿರುತ್ತೆ. ಒಸಡು ಕಡಿಮೆ ಆದಾಗ ಅಲ್ಲಿನ ಒಂದು ದಂತದ ಬೇರು ಅಂದರೆ ಆ ಒಂದು ಇದು ನಮಗೆ ಕಾಣುತ್ತೆ, ಬಿಗಿ ಇರೋದಿಲ್ಲ, ಲೂಸ್ ಆಗಿರುತ್ತೆ. ಸೊ ಇದು ಆಫ್ಟರ್ ಸಿಕ್ಸ್ ಸೆವೆನ್ ಏಯ್ಟ್ ಇಯರ್ನಲ್ಲಿ ಆಗ್ತಕ್ಕಂಥದ್ದು. ಸೊ ಆ ರೀತಿಯಾಗಿರುತ್ತೆ. ಕೊನೆಗೆ ನೀವೊಂದು ಹತ್ತು ವರ್ಷ ತಲುಪಿದೆ ಹಸು ಅಂತ ಅಂದರೆ ಈ ಒಂದು ಫೋಟೋದಲ್ಲಿ ನೋಡಿ, ಹಲ್ಲುಗಳು ಮೇಲ್ಭಾಗ ಸವಿದಿರುತ್ತೆ ಮತ್ತು ಕೆಲವು ಹಲ್ಲುಗಳು ಮಿಸ್ ಆಗಿರ್ತವೆ. ಮಿಸ್ ಆಗಿದೆ ಅಂತ ಅಂದರೆ ಅದು ಆ ಒಂದು ಹತ್ತು ವರ್ಷವನ್ನು ಕ್ರಾಸ್ ಮಾಡಿದೆ ಅಂತ ಅರ್ಥ. ಸೊ ಹಲ್ಲುಗಳು ಮಿಸ್ ಆಗಿದ್ದಾವೆ ಅಂದರೆ ಬಿದೋಗಿದ್ದಾವೆ ಅಂತ ಅಂದರೆ ಆ ಹತ್ತು ವರ್ಷದ ನಂತರ ಹಲ್ಲುಗಳು ತೀರಾ ಡೌನ್ ಆಗೋಗ್ತಾವೆ. ಮುಂಭಾಗದಲ್ಲಿರ್ತಕ್ಕಂಥ ಹಲ್ಲುಗಳು ನಾವು ಅದು ಒಂದು ಬೇಸ್ ಮೇಲೆ ಹತ್ತು ವರ್ಷ ಕಂಪ್ಲೀಟ್ ಆಗಿದೆ ಅಂತ ಹೇಳ್ಬಿಟ್ಟು ಅದನ್ನು ಕನ್ಸಿಡರ್ ಮಾಡ್ಬೋದು. ಈಗ ನಮ್ಮ ಡೈರಿ ಫಾರಮಲ್ಲಿ ನಾವು ಎಷ್ಟು ಒಂದು ಹಲ್ಲುಗಳಿದ್ದಾಗ ನಾವು ಕೊಂಡ್ಕೋಬೇಕು ಅಂತ ಅಂದರೆ ಒಂದು ಅಥವಾ ಎರಡು, ಎರಡು ಅಥವಾ ಮೂರು ಸೂಲು ಅಂದರೆ ಎರಡನೇ ಕರು ಅಥವಾ ಮೂರನೇ ಕರು ಹಾಕೋದ್ರ ಒಳಗೆ ನಾವು ಕೊಂಡು ಅದು ಐದನೇ ಸೂಲಿನ ತನಕ ಇದು ಅತಿ ಹೆಚ್ಚು ಹಾಲು ಕೊಡೋದಕ್ಕೆ, ಅಂದರೆ ಐದನೇ ಐದು ಕರುಗಳು ಹಾಕೋದ್ರ ಒಳಗೆ ಆ ಒಂದು ಮಿಲ್ಕಿಂಗ್ ಕೆಪಾಸಿಟಿ ಅನ್ನೋದು ಕರುಗಳ ಆ ಒಂದು ಹಸುಗಳಲ್ಲಿ ಇರುತ್ತೆ. ಆಫ್ಟರ್ ಫೈವ್ ಐದನೇ ಕರು ಆದ ನಂತರ ಅದರ ಒಂದು ಜನ್ಯಶಕ್ತಿ ಅಂದರೆ ಹಾಲು ಕೊಡುವಂಥ ಒಂದು ಸ್ವಾಭಾವಿಕ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಅದರಲ್ಲಿ ನಾವು ಯಾವುದೇ ರೀತಿಯ ಲಾಭವನ್ನು ಪಡೆಯೋದಕ್ಕಾಗೋದಿಲ್ಲ. ಆ ಉದ್ದೇಶಕ್ಕೋಸ್ಕರ ನೀವು ಎರಡು ಮೂರು ಅಂದರೆ ಒಂದು ಎರಡು ಮೂರು ಇದರಲ್ಲಿ ಈ ಒಂದು ಹಂತದಲ್ಲಿ ನೀವು ಕೊಂಡ್ಕೊಂಡು ನಾವು ಆ ಒಂದು ಮ್ಯಾಕ್ಸಿಮಮ್ ಪ್ರಾಫಿಟನ್ನು ಪಡ್ಕೋಬೇಕು. ಅದಾದ ನಂತರ ನೀವು ಸೇಲ್ ಮಾಡಿಕೊಂಡಾದರೂ ಇದು ಮಾಡ್ಕೋಬೋದು ಅದನ್ನು. ಸೊ ಇಷ್ಟು ಈ ಒಂದು ವಿಡಿಯೋದಲ್ಲಿ ಮಾಹಿತಿ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಅಂದ್ಕೋತೀನಿ. ಸೊ ಇಷ್ಟ ಆದವರು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ನೋ ಪ್ರಾಬ್ಲಮ್. ಸೊ ಇದಷ್ಟು ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. Thank you, thank you so.